ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಮಾಡಲ್ ಎರಡ್ ಸಾವಿರ ಹದಿಮೂರು ಸರ್ ಓನರ್ ಎಷ್ಟ ಓನರ್ ಎರಡೇ ಓನರ್ ಆಗಿದೆ ಹಾ ಡಾಕ್ಯುಮೆಂಟ್ಸ್ ಪೂರ ರನ್ನಿಂಗ್ ಹೋಗ್ ಸರಿ ಲೋನ್ ಎಲ್ಲ ಐತನ ಗಡಿ ಮೇಲೆ ಲೋನ್ ಅದ ಸರ್ ಕ್ಲಿಯರ್ ಮಾಡ್ಕೊಡ್ತೀವಿ ರೀ ರನ್ನಿಂಗ್ ಎಷ್ಟು ಐತೆ ಗಡಿ ರನ್ನಿಂಗ್ 1 ಲಕ್ಷ ಚಿಲ್ಲರ್ ಆಗಿದೆ ಸರ್ ಟೈರ್ ಕಂಡೀಷನ್ ಅಣ್ಣ ಟೈರ್ ಕಂಡೀಷನ್ 80% ಓ ರೀ ಇದು ಫೀಚರ್ಸ್ ಏನು ಗಡಿ ಒಳಗಡೆ ಪೂರ ಮೇಜಿಕ್ ಸಿಸ್ಟಮ್ ಅದ ರೀ ಪವರ್ ಎಸಿ ಪವರ್ ಸ್ಟೇನಿಂಗ್ ಪವರ್ ಸ್ಟೇನಿಂಗ್ ಪವರ್ ಇನ್ ಸಿಸ್ಟಮ್ ಹಾ ಎಸಿ ಹಾ ರೀ ಎಲ್ಲ ಬರ್ತದೆ ಹಾ ಓಟು ಅದರ ಗಾಡಿಗೆ

ಹ್ಮ್ ಗುಲ್ಬರ್ಗಾ ಪಕ್ಕನಾ ಹಾ ಸರ್ ಎಷ್ಟು ಹೇಳ್ತಿದ್ರಿ ಗಡಿಗೆ ರೇಟ್ ಸರ್ ಐದು ಊರಿಗೆ ಹೇಳಿದ್ರಿ ಐದು ಹಾ ಸರ್ ಫೈನಲ್ ಎಷ್ಟು ಕಟ್ತಾನೆ ಇದು ಸರ್ ನಿಮ್ಮ ಚಾನೆಲ್ ಕಡೆ ಬಂದ್ರೆ ಒಂದು 10 20 ಕಮ್ಮಿ ಮಾಡ್ಕೊಡಂ ಸರ್ 10 20000 ಹಾ ಸರ್ ಈಗ ಐದು ಊರಿಗೆ ಹೇಳ್ತಿದ್ರಿ ಹಾ ಸರ್ ಒಂದು 10 20000 ಚಿಕ್ಕ ಮಾಡ್ತೀರಾ ಹಾ ಸರ್ ಮಾಡ್ ಕೊಡ್ತೀರಿ ನಿಮ್ಮ ಚಾನೆಲ್ ಕಡೆ ಇದು ಮೂತ್ರ ಕೊಡ್ತೀರಾ ಫೈನಲ್ ಹಾ ಸರ್ ಕೊಡ್ತೋರಿ ಲೊಕೇಶನ್ ಇಲ್ಲಂದ್ರೇನ ಸರ್ ಗುಲ್ಬರ್ಗಾ ಬಲ್ಲಿ ನೀಲೂರ್ ಅಂತ ಊರದ್ರಿ ಒಂದು ಹ್ಮ್ ಹ್ಮ್ ಅವ್ರ ಗುಲ್ಬರ್ಗ ಬಂದ್ರು ನಡೀತದ ರೀ ನೀಲೂರ್ ಬಂದ್ರೂ ನಡೀತದ ಸರ ಓಕೆ ಓಕೆ ಹಾ ನಾವ್ ಎರಡು ಕಡೆ ಗಾಡಿ ಎಲ್ ಬಿ ನೀಲೂರ್ ಬಂದ್ರು ಊರಾಗ್ ತೋರಿಸ್ತಾರ ಸರ್ ಗಾಡಿ ಒಂದೊಳಗ ಗುಲ್ಬರ್ಗ ಬಂದೀರ ಅಂದ್ರ ಗುಲ್ಬರ್ಗ ತೋರುಸ್ತದೇ ಗಾಡಿ ಹಾ ಸರಿದ ಬನ್ರಿ ಹೆಚ್ಚ ಕಮ್ಮಿ ಮಾಡಿದ ಗಾಡಿ ಸರಿ ಕೊಡ್ತೇನೆ ಅಣ್ಣ ನಿಮ್ ಕಡೆ ಬಂದ್ರು ಕೊಡ್ತೇನೆ ಹಾ ಥ್ಯಾಂಕ್ ಯು ಸರ್